ನಾನ್ನೂರಕ್ಕೂ ಹೆಚ್ಚು ಕಳಪೆ ಗುಣಮಟ್ಟದ ಔಷಧಿಗಳು ಪತ್ತೆಯಾಗಿದೆ ಅಂತ.
ಈಗ ಅದು ಎಕ್ಸಾಕ್ಟ್ ನಂಬರ್ ಈಗ ನಮ್ಮ ಇಲಾಖೆಯವರು ಎಲ್ಲ ಕಡೆ ತಪಾಸಣೆಗಳು ಮಾಡಿಸ್ ಮಾಡ್ತಾ ಇದ್ದಾರೆ. ಮಾಡಿ ಕೆಲವು ಕಡೆ ಎಲ್ಲ ಅದರಲ್ಲಿ ಈ ಕಳಪೆ ಗುಣಮಟ್ಟದ ಔಷಧಿಗಳು ಸಿಕ್ಕಿರುವಂಥದ್ದು ಅದು ಕೂಡ ಗೊತ್ತಾಗಿದೆ. ಅವ್ರ ಮೇಲೆಲ್ಲ ಈಗ ಕಾನೂನು ಕ್ರಮಗಳು ಕೂಡ ತಗೊಳ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಏನಾಗಿದೆ, ಈ ಡ್ರಗ್ ಇನ್ಸ್ಪೆಕ್ಟರ್ ಕೊರತೆ ಇದೆ, ಅದು ಸುಪ್ರೀಂ ಕೋರ್ಟಲ್ಲಿದೆ. ಏನು ಸುಮಾರು ತೊಂಬತ್ಮೂರು ಡ್ರಗ್ ಇನ್ಸ್ಪೆಕ್ಟರ್ಸ್ ಅಲ್ಲ, ತೊಂಬತ್ಮೂರು ಡ್ರಗ್ ಇನ್ಸ್ಪೆಕ್ಟರ್ಸು ಸುಪ್ರೀಂ ಕೋರ್ಟಲ್ಲಿ ಬಹುಶಃ ಬರೋ ತಿಂಗಳು ಕ್ಲಿಯರ್ ಆದರೆ ಆವಾಗ ನಾವು ಅವ್ರಿಗೆಲ್ಲ ನೇಮಕಾತಿ ಮಾಡ್ಕೊಂಡ್ಬಿಡ್ತೀವಿ. ಆವಾಗ ಇನ್ನೂ ಎನ್ಫೋರ್ಸ್ಮೆಂಟ್ ಹೆಚ್ಚಾಗ್ತದೆ. ಸೊ ಇದ್ರ ಬಗ್ಗೆ ನಾವು ನಮ್ಮ ಏನು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇದೆ, ಅವರು ಎಲ್ಲ ಕಡೆ ತಪಾಸಣೆಗಳನ್ನು ಹೆಚ್ಚು ಮಾಡುವಂಥದ್ದು ಮತ್ತು ಎಲ್ಲಿ ತಪ್ಪಾಗ್ತಾ ಇದೆ, ಈಗ ನಕಲಿ ಔಷಧಿಗಳಿರ್ಬೋದು ಅಥವಾ ಕಳಪೆ ಮಟ್ಟದ ಗುಣಮಟ್ಟ ಔಷಧಿ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಕ್ರಮಗಳು ಕೂಡ ತಗೊಳ್ತಾ ಇದ್ದಾರೆ. ಹ್ಮ್ ಬೇರೆ
ಸ್ಟಾಫ್ನು ಕೊರತೆ ಇದೆ ಸರ್, ಸ್ಟಾಫ್ಸ್ ಕೊರತೆ ಇದೆ.
ಸ್ಟಾಫ್ ಸ್ವಲ್ಪ ಕೊರತೆ ಇದೆ. ಈಗ ಕೆಲವುದೆಲ್ಲ ಸ್ವಲ್ಪ ನಾವು ತೀರ್ಮಾನಗಳು ತೊಗೊಂಡಿದ್ದೀವಿ. ಎಲ್ಲ ಸಿ ಎಮ್ ಒ ಪೋಸ್ಟ್ಗಳನ್ನೆಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳಕ್ಕೆ ಹೇಳಿದ್ದೀವಿ. ಆಮೇಲೆ ಗ್ರೂಪ್ ಡಿನೂ ಕೂಡ ಹಂಡ್ರೆಡ್ ಪರ್ಸೆಂಟು ಫಿಲಪ್ ಮಾಡ್ಕೊಳ್ಳೋದಕ್ಕೂ ಸರ್ಕಾರದ ನಾನು ಕಳಿಸ್ಕೊಟ್ಟಿದ್ದೀನಿ. ಎಫ್ ಡಿ ಮುಂದೆ ಇದೆ, ಮುಖ್ಯಮಂತ್ರಿ ಅವ್ರ ಹತ್ರ ಮಾತಾಡಾಗಿದೆ. ಅನುಮೋದನೆ ಸಿಕ್ಕಿದ ತಕ್ಷಣ ಈಗ ಏನೇನು ಗ್ರೂಪ್ ಡಿ ವೇಕೆನ್ಸಿ ಅದನ್ನು ಕೂಡ ಫಿಲಪ್ ಮಾಡ್ಕೊಳ್ತೀವಿ. ಆಮೇಲೆ ಉಳಿದಿರೋದು ಹಾಂ ನಮ್ಮ ಪಿ ಎಚ್ ಸಿ ಒಗಳು, ಪಿ ಎಚ್ ಸಿ ಒಗಳನ್ನು ಕೂಡ ಸುಮಾರು H I O P H C O ಒಟ್ಟು ಎಷ್ಟು ಸಾವಿರದ ಮುನ್ನೂರು ರೆಕ್ರೂಟ್ ಮಾಡೋದಕ್ಕೆ ಕೂಡ ಈಗ ನಾವು ಕರೆದಿದ್ದೀವಿ. ಸೊ ಅವರು ಕೂಡ ರೆಕ್ರೂಟ್ ಆಗ್ತಾ ಇದ್ದಾರೆ. ಪಿ ಎಚ್ ಸಿ ಒ ಸಾವಿರದ ಮುನ್ನೂರು, ಎಚ್ ಎಚ್ ಐಗಳು ನೂರಿಪ್ಪತ್ತು ನೂರಿಪ್ಪತ್ತು ಸೊ ಸಾವಿರದ ಮುನ್ನೂರು ಒಟ್ಟು ಅವರು ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ. ಹ್ಞೂ ಪ್ರೋಸೆಸ್ ಸರ್ಕಾರ ಅನುಮೋದನೆ, ಸಿ ಎಫ್ ಡಿ ಅನುಮೋದನೆ ಸಿಕ್ಕಿದೆ. ಹ್ಞೂ ಈ ಆಸ್ಪತ್ರೆ ಚೆನ್ನಾಗಿದೆ. ಅದೇ ಇನ್ನು ಕೆಲವು ಇದರಲ್ಲಿ ಸ್ವಲ್ಪ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು. ಅದರಲ್ಲೂ ಕೂಡ ಈ ಏನು ಸ್ತ್ರೀ ತಜ್ಞರು ಮತ್ತು ಹೆರಿಗೆ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಇದೆ, ಮಿಕ್ಕಿದೆಲ್ಲ ಸ್ವಲ್ಪ ಚೆನ್ನಾಗೇ ಇದೆ. ಅದನ್ನು ಅದನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ಹೇಳಿದ್ದೀವಿ.
ಸ್ಕ್ಯಾನಿಂಗ್ ಡಾಕ್ಟ್ರು ವಾರಕ್ಕೆ ಒಂದೊಂದು ಸಲ ಬರೋ ಸರ್ ಇಲ್ಲಿ.
ಅದು ಏನಾಗಿದೆ, ಈಗ ಇಬ್ಬರೇ ಇರುವಂಥದ್ದು ರೇಡಿಯಾಲಜಿಸ್ಟು. ಸೊ ಇಡೀ ಜಿಲ್ಲೆಗೆ. ಸೊ ಅವ್ರು ಬೇರೆ ಬೇರೆ ದಿವಸ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಅದನ್ನು ಯಾವ ರೀತಿಯಾಗಿ ಈಗ ನಾವು ಒಂದು ಮೀಟಿಂಗ್ ಕರೆದಿದ್ದಾರೆ ನಮ್ಮ ಡಿ ಎಚ್ ಒ ಇಲ್ಲಿಯ ರೇಡಿಯಾಲಜಿ ಅಸೋಸಿಯೇಷನ್ ಅವ್ರ ಜೊತೆಯಲ್ಲಿ. ನಾವು ಅವರು ಪ್ರೈವೇಟ್ ಅವರು ಕೇಸ್ ಟು ಕೇಸ್ ಬೇಸಿಸ್ ಮೇಲೆ ಬರೋದು ಕೂಡ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಸೊ ಖಾಸಗಿಯವರು ಒಂದು ದಿವಸ ಬಂದು ಒಂದು ಇಪ್ಪತ್ತು ಕೇಸು ಐವತ್ತು ಕೇಸು ಮಾಡ್ತೀವಿ ಅಂತ ಹೇಳಿದ್ರೆ ಪರ್ ಕೇಸ್ ನಾವು ದುಡ್ಡು ಕೊಡೋಕ್ಕೂ ರೆಡಿ ಇದ್ದೀವಿ. ಸೊ ಅವ್ರ ಜೊತೆ ಚರ್ಚೆ ಮಾಡೋದಕ್ಕೆ ನಾವು ಹೇಳ್ತೇವೆ. ಯಾಕಂದ್ರೆ ಇಲ್ಲೇ ಸ್ಥಳೀಕರು ಯಾರಾದ್ರೂ ಇದ್ರೆ ಅವ್ರು ವಾರಕ್ಕೆ ಎರಡು ದಿವಸ ಬಂದ್ಬಿಟ್ಟು ಹೋಗ್ಬೋದು. ನಾವು ಆ ಕೇಸ್ ಮೇಲೆ ತೆಗೆದು ಅವ್ರಿಗೆ ದುಡ್ಡು ಕೊಡೋ ಥರನೂ ಮಾಡ್ತಾ ಇದ್ವಿ. ಅದನ್ನು ಕೂಡ ಪ್ರಪೋಸಲ್ ಇಟ್ಟಿದ್ದೀವಿ. ಸೊ ನೋಡೋಣ ಏನಾಗ್ತದೆ.
ಆಮೇಲೆ ಬಾರ್ಡ್ರ್ ಪಿ ಎಚ್ ಸಿಯಲ್ಲಿ ಡಾಕ್ಟ್ರ್ ಇರೋದು ತೊಪ್ಪನಹಳ್ಳಿ ಅಂತ ಬಾರ್ಡ್ರ್ ಹಾಸ್ಪಿಟ್ಲೆಲ್ಲ ಇದೆ, ಪ್ರಾಬ್ಲಮ್ ಇರುತ್ತೆ ಅಂತ.
ಡಾಕ್ಟರ್ ತಗೊಳ್ಳೋದಕ್ಕೆ ಅವಕಾಶ ಇದೆ. ಈಗ ಅವರು ಕೂಡ ಎಲ್ಲ ಕರೀತಾ ಇದ್ದಾರೆ. So M B B S ಡಾಕ್ಟರ್ಗಳನ್ನ contact ಮೇಲೆ ತಗೊಳ್ಳೋಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ, ಅದು ತಗೋಬೋದು. ಹ್ಞೂ ಓಕೆ, ಬರ್ತೀನಿ.
Thank you.